ಎಲ್ರಿಗೂ ನಮಸ್ಕಾರ. ಇವತ್ತು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಸುಂಕತೊಣ್ಣೂರು ಗ್ರಾಮದ ಶ್ರೀಯುತ ದೇವೇಗೌಡರವರ ಒಂದು ಆಲೆಮನೆ, ಸಾವಯವ ಆಲೆಮನೆಯಲ್ಲಿದ್ದೀವಿ. ಅವರು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಸಾವಯವದಲ್ಲೇ ಎಲ್ಲ ಬೆಳೀತಾ ಇದ್ದಾರೆ. ಸುತ್ತಮುತ್ತ ಅವ್ರಿಗೆ ಗೊತ್ತಿರೋ ರೈತರುಗಳಿಗೂ ಪ್ರಮೋಟ್ ಮಾಡಿದ್ದಾರೆ. ಮತ್ತು ಅವರು ಸಾವಯವದಲ್ಲೇ ಒಂದು ಬೆಲ್ಲನ ಮಾಡ್ತಾ ಇದ್ದಾರೆ. ಇವತ್ತು ಸಾವಯವ ಅನ್ನೋದೆಲ್ಲ ಬೇರೆ ಕಡೆ ಒಂದು ಬರೀ ಮಾತಾಗಿದೆ, ಬಟ್ ಮೂವತ್ತು ವರ್ಷದಿಂದ ನಿಜವಾಗಿ ಮಾಡ್ತಾ ಇದ್ದಾರೆ. ಅವ್ರು ಏನು ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರ ಮಾತಲ್ಲೇ ಕೇಳೋಣ. ನಮಸ್ತೆ ನಮಸ್ತೆ ಗೌಡ್ರೆ.
ನಮಸ್ಕಾರ ಸರ್.
ಈಗ ನಾವು ಇಲ್ಲೆಲ್ಲ ಪಾಂಡವಪುರದಲ್ಲಿ ಸಾವಯವ ಬೆಲ್ಲ ಅಂದರೆ ದೇವೇಗೌಡರ ಹೆಸರು ಹೇಳ್ತಾರೆ. ಅದ್ರ ಬಗ್ಗೆ ಹೇಳ್ಬೋದಾ? ನೀವು ಎಷ್ಟು ವರ್ಷದಿಂದ ಸಾವಯವ ಮಾಡ್ತಾಯಿದ್ದೀರಿ, ಸಾವಯವ ಬೆಲ್ಲ ಹೆಂಗೆ ತಯಾರು ಮಾಡ್ತಾಯಿದ್ದೀರಿ?
ನಾನು ಸುಮಾರು ಅಡಿಕೆ ತೋಟ ಮಾಡಿ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಗದೆ.
ಓಕೆ.
ಬೇರೆ ಬೆಳೆಗಳು ಕಬ್ಬು, ರಾಗಿ, ಭತ್ತ ಮತ್ತು ಬೇರೆವೆಲ್ಲ ಬೆಳೆಯೋಕೆ ಹಿಡ್ದು ಒಂದು ಹದಿನಾರರಿಂದ ಹದಿನೇಳು ವರ್ಷ ಆಗದೆ. ಅಷ್ಟು ದಿವಸದಿಂದವೇ ನಾವು ಯಾವುದೇ ಭೂಮಿಗೆ ಆಗ್ಬೋದು, ಒಂದು ಜೀವರಾಶಿಗೆ ಆಗ್ಬೋದು, ವಿಷ ಹಾಕ್ಬಾರ್ದು ಅನ್ನೋ ಉದ್ದೇಶದ ಮೇಲೆ, ಆಮೇಲೆ ಮನುಷ್ಯರಿಗೂ ಸುಧಾ ವಿಷಪೂರಿತ ಆಹಾರ ಕೊಡಬಾರ್ದು ಅನ್ನೋ ಉದ್ದೇಶದ ಮೇಲೆ ಸಾವಯವನ್ನೇ ಬೆಳೀತಾ ಇದ್ದೀವಿ, ಸಾವಯವನ್ನೇ ಮಾಡ್ತಾಯಿದ್ದೀವಿ. ಕಬ್ಬು ಬೆಳಿತೀವಿ. ಕಬ್ಬು ಬೆಳೆಯೋ ರೈತರನ್ನು ಪ್ರೋತ್ಸಾಹಿಸಿ ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ಪರ್ ಟನ್ಗೆ ದುಡ್ಡು ಕೊಡ್ತೀವಿ. ತಂದು ಪ್ರೋಸೆಸ್ ಮಾಡಿ ಬೆಲ್ಲ ಮಾಡಿ ಬೇರೆ ಬೇರೆ ಕಡೆಲ್ಲ ಡಿಸ್ಟ್ರಿಬ್ಯೂಟು ಮಾಡ್ತೀವಿ. ಈಗ ಈಗ ಪ್ರಚಲಿತ ಜಗತ್ತಿನಲ್ಲಿ ಈ ಏನಕ್ಕೆ ಸಾವಯವ ಮಾಡಬೇಕು ಅಂತ ಕೆಲವರು ಪ್ರಶ್ನೆ ಕೇಳ್ತಾರೆ. ಸಾವಯವ ಅಂದರೆ ಸಾವಿಲ್ಲದ ಕೃಷಿ, ಮಣ್ಣಿಗೂ ಸಾವಿಲ್ಲ ಮತ್ತು ಯಾವುದೇ ಜೀವರಾಶಿಗೂ ಸಾವಿಲ್ಲದ್ದು. ಹಂಗಾಗಿ ನಾವು ಯಾಕೆ ಮಾಡಬೇಕು ಅಂದರೆ ಹೆಚ್ಚುತ್ತಿರುವ ಜಾಗತಿಕ ತಾಪಮಾನ ಕಂಟ್ರೋಲ್ ಮಾಡೋಕ್ಕೆ, ಮಣ್ಣು ಹಾಳಾಯ್ತದೆ ಮಣ್ಣನ್ನು ಉಳಿಸಿಕೆ, ಮಣ್ಣಿಗೂ ಜೀವ ಅದೇ, ಎರೆಹುಳು, ಗೆದ್ದಲು, ಸೂಕ್ಷ್ಮಜೀವಿ ಸೂಕ್ಷ್ಮಜೀವಿ ಒಂದೊಂದು ಒಂದು ಕ್ರಿಯೆ ನಡೀತಿತ್ತು.
ಅಲ್ಲ, ನಿಜ. ಈಗ ನೀವು ಸಾವಯವದ ಬಗ್ಗೆ ಎಲ್ಲ ಹೇಳಿದ್ರಿ, ಅದು ನಿಜ. ಇವತ್ತು ಬೇಕಾಗಿರೋದು ಅದೇ. ಇವತ್ತು ಮನುಷ್ಯನಿಗೆ ಆಹಾರ ಮತ್ತು ಆರೋಗ್ಯ ಎರಡು ಮುಖ್ಯ ಆಗಿದೆ. ಈಗ ನೀವು ಬೆಲ್ಲದ ಬಗ್ಗೆನೇ ಮಾತಾಡೋಣ. ಈಗ ಯಾವ ಥರ ಸಾವಯವ ಮಾಡ್ತೀರಿ? ಈಗ ಕಬ್ಬನ್ನೇ ಸಾವಯವದಲ್ಲಿ ಬೆಳಿತೀರಾ, ಬರೀ ಬೆಲ್ಲ ಮಾತ್ರ ಇದು ಮಾಡ್ತೀರಾ? ಅದ್ರ ಬಗ್ಗೆ ಹೇಳ್ತೀರಾ?
ಕಬ್ಬನ್ನು ಸಾವಯವದಲ್ಲೇ ಬೆಳೆಯೋದು, ಸಾವಯವದಲ್ಲಿ ಬೆಳೆಯೋ ರೈತರನ್ನೇ ನಾವು ಸಂಘದಲ್ಲಿ ಕ ಸೇರಿಸ್ಕೊಂಡಿರೋದು.
ಹಾಂ, ಓಕೆ.
ಇಲ್ಲಿ ಯಾವುದೇ ಕೆಮಿಕಲ್ ಇಲ್ಲದೇ ಬೆಲ್ಲ ತಯಾರು ಮಾಡ್ತೀವಿ.
ಈಗ ಒಂದು ಸ್ವಲ್ಪ ಈ ಬೆಲ್ಲದ ಪ್ರೊಸೆಸ್ ಹೇಳ್ಬೋದಾ? ಈಗ ಕಬ್ಬುನ ಸಾವಯವದಲ್ಲಿ ಬೆಳೆಯೋದು ಆಲ್ರೆಡಿ ಒಂದು ಸ್ವಲ್ಪ ಜನಗಳಿಗೆ ಗೊತ್ತಿದೆ. ಈ ಈಗ ಎಲ್ಲರೂ ಬೆಳೆ ಬರಬೇಕು ಬೆಳೆ ಬರಬೇಕು ಅಂತ ಸಖತ್ತು ಕೆಮಿಕಲ್ ಸಲ್ಫೇಟ್ ಎಲ್ಲ ಹಾಕ್ತಾರೆ. ನೀವೆಲ್ಲ ಯಾವ ಥರ ಮಾಡ್ತೀರಿ ಸಾವಯವ ಬೆಲ್ಲ ಅಂತಿರಲ್ಲ, ಹೇಳ್ಬೋದಾ ಒಂದು ಸ್ವಲ್ಪ ಹೆಂಗೆ ಅಂತ?
ನಾವು
ಇಲ್ಲಿಂದನೇ ಬನ್ನಿರ, ಒಂದು ಸ್ವಲ್ಪ ಈ ಕಡೆಯಿಂದನೇ ಹೇಳ್ಬೋದಾ? ಕಬ್ಬು ಅರೆಯತ್ತವಿಂದನೇ.
ಹಾಂ
ಹಾಂ, ಒಂದು ಸ್ವಲ್ಪ ಪ್ರೋಸೆಸ್ ಹೇಳಿ, ಎಕ್ಸ್ಪ್ಲೈನ್ ಮಾಡಿ. ಇಲ್ಲಿ ನೂರಾರು ಜನ ರೈತರುಗಳಿಗೆ ಮಾದರಿ ಆಗ್ಬೋದು.
ಇದು ಗ ಇದು ಗಾಣ, ಕಬ್ಬನ್ನ ಜ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ ಕರೆಂಟ್ ಗಾಣ.
ಹಾಂ, ಹೌದು. ಓಕೆ, ಕ್ರಷರು.
ಕಬ್ಬು ಕೊಡ್ತೀವಿ, ಜ್ಯೂಸ್ ಬರ್ತದೆ.
ಹಾಂ ಹಾಂ, ಓಕೆ. ಈ ಕಬ್ಬು ಎಲ್ಲ ನೀವು ಹೇಳಿದ ಸಾವಯವದಲ್ಲೇ ತರ್ತೀರಿ?
ಸಾವಯವದಲ್ಲೇ ತರೋದು.
ಓಕೆ. ಹಾಂ ಹಾಂ ಹಾಂ,
ಆ ಕಡೆಯಿಂದ ಬಂದು ಜ್ಯೂಸು ಇಲ್ಲಿ ಪೈಪ್ ಪೈಪ್ ಮುಖಾಂತರ ಬರ್ತದೆ.
ಕೊಬ್ಬರಿಗೆ ಬೀಳುತ್ತೆ.
ಹಾಂ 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 ಪೈಪ್.
ಅಂದರೆ ಜ್ಯೂಸ್ ಎಕ್ಸ್ಟ್ರಾಕ್ಟ್ ಆಗಿದ್ದು ಈ ಥರ ಈಗ ಕೊಬ್ಬರಿಕೆಯಿಂದನೇ ಹೋಗುತ್ತೆ ಹಿಂಗೆ ನೇರವಾಗಿ ಅಲ್ಲಿ ಬಂದು.
ಹ್ಞೂ ಅಲ್ಲಿ ಬಂದು ಹಿಂದೆಗಡೆ ಸ್ಟೋರೇಜ್ ಆಗ್ತದೆ.
ಹಾಂ, ಇಲ್ಲಿ ಮೊದಲನೇ ಕೊಬ್ಬರಿಗೆ ಬೀಳುತ್ತೆ.
ಹಾಂ
ಹಾಂ, ಈಗ ಆಲ್ರೆಡಿ ಅಲ್ಲಿ ಅರ್ಧ ಪ್ರೋಸೆಸ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಮೊದಲನೇ ಕೊಬ್ಬರಿಗೆ ಬೀಳುತ್ತೆ, ಇಲ್ಲಿ ಪ್ಯೂರ್ ಆಗುತ್ತೆ ಅಂದರೆ ಏ ಹಾಂ
ಹಾಂ ಇಲ್ಲ, ಅಲ್ಲಿ ಒಂದು ತರ್ಟಿ ಪರ್ಸೆಂಟ್ ಮಲೆ ಕ್ಲೀನ್ ಮಾಡ್ತೀವಿ ಅಷ್ಟೇ.
ಹಾಂ, ಅಂದರೆ ಮಡ್ಡಿ ಏನೇನು ಬರುತ್ತೆ ಅದೆಲ್ಲನೂ ಕ್ಲೀನ್ ಮಾಡ್ತೀರಿ.
ಹಾಂ, ಇಲ್ಲಿಗೆ ಬಂದ ಮೇಲೆ ಈ ಕಬ್ಬಡಿಕೆಗೆ ಸೆವೆಂಟಿ ಪರ್ಸೆಂಟ್ ಕ್ಲೀನ್ ಆಯ್ತದೆ.
ಹಾಂ, ಓಕೆ. ಹಾಂ ಹಾಂ ಓಕೆ. ಹಾಂ,
ಏನಂದರೆ ಇದು ನಾವು ಏನೇ ಹೇಳೋದು ಸೈಂಟಿಫಿಕ್ಕಾಗಿ ಹೇಳ್ಬೇಕು.
ಹೌದು.
ಕಬ್ಬಲ್ಲಿರೋದು ಗ್ಲೂಕೋಸು, ಬಿಸಿ ಬಿದ್ದೇಟ್ಗೆ ಗ್ಲೂಕೋಸು ಮತ್ತು ಮೊಲಾಸು ಇವಕ್ಕೆಲ್ಲ ಎನಿಮಿ ಸ್ಟಾರ್ಟ್ ಆಯ್ತದೆ.
ಹಾಂ ಹಾಂ
ಬಿಸಿ ಬಿದ್ದೇಟ್ಗೆ ಮೊಲಾಸೆಲ್ಲ ಹೊರಗೆ ಬರ್ತಾ ಇರ್ತದೆ, ತಾಳ್ಮೆಯಿಂದ ತೆಗೆದಾಕ್ಬೇಕು.
ಓಕೆ ಓಕೆ ಓಕೆ
ಇನ್ನು ಗ್ಲೂಕೋಸು ಜೊತೆಗೆ ನೀರು ಇರ್ತದೆ, ಅದನ್ನು ಬೇಯಿಸ್ದಂಗೆ ಬೇಯಿಸ್ದಂಗೆ ಸುಕ್ರೋಸಾಗಿ ಪರಿವರ್ತನೆ ಆಯ್ತದೆ.
ಹಾಂ ಹಾಂ ಹಾಂ
ಆಮೇಲೆ ಒಂದು ಅದ ಒಂದು ನೂರಿಪ್ಪತ್ತು ಇಪ್ಪತ್ತೈದು ಡಿಗ್ರಿಗೆ ಬೇಯಿಸಾದ್ಮೇಲೆ ಬೆಲ್ಲ ರೆಡಿ ಆಯ್ತದೆ.
ಓಕೆ.
ಬೆಲ್ಲ ತೆಗಿತೀವಿ, ಡೈಗೆ ಬಿಡ್ತೀವಿ.
ಒಂದು ಸ್ವಲ್ಪ ನೆಕ್ಸ್ಟ್ ಡೈ ಇದು ಹೇಳಿ. ಈಗ ನೀವು ಹೇಳಿದ್ರೆ ಕರೆಕ್ಟ್, ಇವಷ್ಟು ಟೆಕ್ನಿಕಲಾಗಿ ಸುಕ್ರೋಸು, ಫ್ರುಕ್ಟೋಸು, ಶುಗರ್ ಬಗ್ಗೆ ಎಲ್ಲ ತಿಳಿಸ್ಕೊಟ್ರಿ. ನೀವು ಹೇಳ್ದಂಗೆ ಆ ಸಾವಯವದಲ್ಲಿ ಆ ಮಡ್ಡಿ ಕ್ಲೀನ್ ಮಾಡೋದು ಇಂಪಾರ್ಟೆಂಟು.
ಹ್ಞೂ
ಇವತ್ತು ಯಾರು ಹೆಚ್ಚಾಗಿ ಮಾಡ್ತಾ ಇಲ್ಲ, ಬರೀ ಬಾಯಿ ಮಾತ್ರ ಸಾವಯವ ಅಂತಾರೆ.
ಹ್ಞೂ
ನೆಕ್ಸ್ಟ್ ಆ ಬೆಲ್ಲನ ಹೆಂಗೆ ಮಾಡ್ತೀರಿ? ನೆಕ್ಸ್ಟ್ ಎಲ್ಲಿಗೆ ತಗೊಂಡು ಹೋಗ್ತೀರಿ?
ಬೆಲ್ಲನ ಹದ ಬಂದದ್ದು ಅಡುಗೆನ ಇಲ್ಲಿ ತೆಗ್ದು ಇಲ್ಲಿ ಬಂದು ಡೈ ಅದೆ.
ಹಾಂ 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 ನೋಡಿ, ಇದೇ ಅಚ್ಚು ಅಂತೀವಿ ಕನ್ನಡದಲ್ಲಿ, ಮಾಮೂಲಿ ಅಚ್ಚು.
ಹ್ಞೂ ಅಚ್ಚು ಈ ಡೈ ಹ್ಞೂ ಮನೆಗೆ ಹಾಕ್ಬಿಟ್ಟು ಒಂದು ಕಾಲು ಗಂಟೆ ಆದ್ಮೇಲೆ ಅದನ್ನು ಕೆಳಗೆ ಕೆಡಗಿ ಒಣಗಿಸಿ ಪ್ಯಾಕ್ ಮಾಡ್ತೀವಿ.
ಹಾಂ, ಈ ಅಚ್ಚಿನ ಮನೆಗಳಿಗೆ ಹಾಕ್ತೀರಿ. ಹಾಂ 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 ಓಕೆ. ಈಗ ಎಲ್ಲ ಅಚ್ಚುಗಳು ಬೇರೆ ಬೇರೆ ಸೈಜ್ನಾಗ ಇರ್ತವೆ. ಕುರಿಕಾಲು ಅಚ್ಚು, ಬೆಲ್ಲದ ಅಚ್ಚು, ಮಾಮೂಲಿ ರೌಂಡ್ ಶೇಪ್ ಇದೆ, ಸಿಲಿಂಡ್ರಿಕಲ್ ಶೇಪ್ ಮಾಡಿದಿರಿ ಇದು.
ಹಾಂ ಹಾಂ
ಅಂದರೆ ಗ್ರಾಹಕರುಗಳು ಯಾವ ಥರ ಕೇಳ್ತಾರೆ ಅದ್ರ ತಕ್ಕನಾಗಿ ನೀವು ಅಚ್ಚುಗಳನ್ನ ನೀವು ಇದು ಮಾಡ್ತೀರಿ.
ಹ್ಞೂ ಅಂದರೆ ಇದು ನಾವು ಡಿಫ್ರೆಂಟಾಗಿ ಸಾವಯವ ಕಬ್ಬೆ ಅರಿತಿದ್ವಲ್ಲ, ಹಂಗಾಗಿ ಡಿಫ್ರೆಂಟಾಗಿ ಇರಲಿ ಅಂತ ನಮ್ಮ ಸ್ವಂತ ಬುದ್ಧಿಯಿಂದ ಮಾಡಿರುವಂಥ ಡೈ ಇದು.
ಹಾಂ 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 ಕರೆಕ್ಟು. ಹಾಂ ಹಾಂ ಹಾಂ
ಆಲ್ ಓವರ್ ಇಂಡಿಯಾ ಎಲ್ಲೂ ಇರಲಿಲ್ಲ. ನಾವು ಮಾರುಕಟ್ಟೆಯಲ್ಲಿ ಹೆಸರು ಮಾಡಿದ್ಮೇಲೆ ಈಗ ಒಂದಿಬ್ಬರು ಕಳ್ಳರು ಉಟ್ಕೊಂಡಾರೆ, ಈ ಥರನೇ ಡೈ ಮಾಡ್ಕೊಂಡು ಡೂಪ್ಲಿಕೇಟು ಕೊಡ್ತಾವ್ರೆ.
ಹಾಂ ಓಕೆ ಓಕೆ
ಹಂಗಾಗಿ ನಾವು ಮೊದಲು ಇಪ್ಪತ್ತೈದು ಗ್ರಾಮ್ ಇತ್ತು, ಅದು ಕ್ಯಾನ್ಸಲ್ ಮಾಡಿ ಈಗ ನಲ್ವತ್ತು ಗ್ರಾಮ್ ಮಾಡೀವಿ.
ಓಕೆ. ಅಂದರೆ ಇದು ನಿಮ್ಮ ಸ್ಟ್ಯಾಂಡರ್ಡ್ ಸ್ಪೆಸಿಫಿಕೇಷನ್.
ಹಾಂ ಹಾಂ.
ವೀಕ್ಷಕರೇ, ನಿಜವಾಗ್ಲೂ ನಮ್ಮ ದೇವೇಗೌಡರು ಒಂದು ಒಳ್ಳೆಯ ಐಡಿಯಾ ಉಪಯೋಗಿಸಿದ್ದಾರೆ. ಬೆಲ್ಲಗಳೆಲ್ಲ ನೀವು ಬೇರೆ ಬೇರೆ ನೋಡಿರ್ಬೋದು, ಅದು ವೇರಿಯೇಷನ್ಸ್ ಇರುತ್ತೆ. ಬಟ್ ಆದರೆ ಇವರು ಇವ್ರದ್ದೇ ಒಂದು ಸ್ಪೆಸಿಫಿಕೇಷನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಮೊದಲು ಇಪ್ಪತ್ತೈದು ಗ್ರಾಮ್ ಇತ್ತು, ಈಗ ನಲ್ವತ್ತು ಗ್ರಾಮ್ ಮಾಡ್ಕೊಂಡಿದ್ದಾರೆ. ಅದರಿಂದ ಒಂದು ಬೆಲ್ಲ. ಹಾಂ ಸ ಹಾಂ
ಆಮೇಲೆ ಐವ ಇನ್ನೊಂದು ಐವತ್ತು ಗ್ರಾಮು, ಇದು ನೂರು ಗ್ರಾಮು.
ಓಕೆ.
ಬೆಲ್ಲ ಏನಿಲ್ಲ, ಡೈ ಅಂತ ಚೇಂಜ್ ಮಾಡ್ಕೊಂಡು ಏನು ಸೈಜ್ ಬೇಕಾದ್ರೂ ತೆಗಿಬೋದು.
ಹಾಂ ಹಾಂ
ಕ್ವಾಂಟಿಟಿ ಜಾಸ್ತಿ ಆದರೆ ಬಿಸಿಲಿ ಮೋಲ್ಡಿಂಗ್ ಮಾಡೋದ್ರಿಂದ ಬೆಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಳಾಯ್ತದೆ ಅನ್ನೋ ಉದ್ದೇಶಕ್ಕೆ ನಾವು ಇಲ್ಲಿಗೆ ನಿಲ್ಲಿಸಿದ್ದೀವಿ.
ಹಾಂ ಹಾಂ ಓಕೆ.
ಹಿಂದೆ ಐದು ಕೆ ಜಿ, ಹತ್ತು ಕೆ ಜಿ, ಇಪ್ಪತ್ತು ಕೆ ಜಿ ಬಕೆಟ್ ಎಲ್ಲ ಇತ್ತು.
ಹಾಂ ಹಾಂ
ಅವೆಲ್ಲ ಹೆಚ್ಚಾಗಿ ಬೆಲ್ಲ ಎಲ್ಲ ಬೆಂದು ಬೆಂದು ಒಳಗೆ ಬೂದಿ ಥರ ಆಯ್ತಿತ್ತು.
ಈಗ ಒಳ್ಳೆಯದು. ಈಗ ನಾವು ಈಗ ಸಂಪೂರ್ಣ ಸಾವಯವ ಅನ್ನೋದಕ್ಕೆ ಯಾವ ಥರ ನೀವು ದೃಢೀಕರಣ ಕೊಡ್ತೀರಿ? ಈಗ ಕಲ್ಲರು ಈಗ ನೋಡಿ, ಅದು ಕಪ್ಪು ಕಲರ್ ಇರುತ್ತೆ, ನಿಮ್ಮದು ಒಂದು ಸ್ವಲ್ಪ ಈ ಥರ ಇದೆ. ಅವ್ರು ಬಿಳಿ ಬೆಲ್ಲ ಅಂತ ಇರ್ತಾರೆ, ಅದೆಲ್ಲ ಫುಲ್ ಕೆಮಿಕಲ್ ಹಾಕಿರ್ತಾರೆ.
ಅದು
ಈಗ ನಿಮ್ಮದು ಈಗ ನೀವು ಆ ಥರ ಏನಾರ ಬೆಂಡೆ ರಸ ಈ ಥರ ಏನೋ ಸೇರಿಸ್ತೀರಾ, ಇಲ್ಲ ಫುಲ್ ಏನೂ ಹಾಕ್ತಾನೆ ಮಾಡ್ತೀರಾ?
ಏನು ಹಾಕಲ್ಲ ನಾವು.
ಹಾಂ
ಯಾವುದು ಬರದೇ ಹೋದ ಕಬ್ಬಿಗೆ ಸ್ವಲ್ಪ ಅಲೋವೆರಾ ಅಥವಾ ಒಂಚೂರು ಬೆಣ್ಣೆ ರಸ ಹಾಕ್ಬೋದು ಅಷ್ಟೇ.
ಹಾಂ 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 ಓಕೆ. ಹಾಂ
ಇದಕ್ಕೇನು ಹಾಕ್ಬೇಕಾಗಿಲ್ಲ. ಪ್ರೆಸ್ ಕಬ್ಬು ಬರೆದ್ರೆ ನಾನೀಗ ತಂದಂತ ಹಂಗೆ ಅರಿತೀವಿ, ಹಂಗೆ ಅರೆದ್ರೆ ಯಾವುದು ಬೇಕಾಗಿಲ್ಲ.
ಹಾಂ ಹಾಂ
ಆಮೇಲೆ ಬ ಬಣ್ಣ ನಿರ್ಣಯ ಆಗೋದು ಕಬ್ಬಿನ ತಳಿ, ಮಣ್ಣಿನ ಮಾದರಿ ಮತ್ತು ನಾವು ಆ್ಯಡ್ ಮಾಡೋ ಕ್ಯಾಲ್ಸಿಯಂ, ಇಷ್ಟು ಬಣ್ಣ ನಿರ್ಣಯ ಮಾಡ್ತಾರೆ.
ಹಾಂ ಹಾಂ ಅಂದರೆ ಇಲ್ಲಿ ನೀವು ಹೇಳ್ತಾ ಇರೋದು ನಾವು ಕಬ್ಬನ್ನ ಕಟಾವು ಮಾಡಿ ಎರಡು ಮೂರು ದಿವಸ ಇಟ್ಟರೆ ಅಲ್ಲೇ ಫರ್ಮೆಂಟೇಷನ್ ಆಗುತ್ತೆ.
ಹಾಂ
ಆದರೆ ನೀವೆಲ್ಲ ಏನು ಮಾಡ್ತೀರಿ, ಕಬ್ಬನ್ನ ಅಲ್ಲೆಲ್ಲ ಫ್ರೆಶ್ ಆಗಿ ತರ್ತೀರಿ. ಹಾಂ ಹಾಂ ಇವತ್ತೇ ಅಂದರೆ ಹೆಚ್ಚು ಕಡಿಮೆ ಇವತ್ತು ಬೆಳಗ್ಗೆ ಕಟಾವು ಮಾಡಿರೋದು ಈಗ ನೋಡಿದೆ ನೀವು ಟ್ಯಾಕ್ಟ್ರ್ ಸುರಿತಾ ಇದ್ರಿ, ಬೆಳಗ್ಗೆ ತಂದದ್ದು ಈಗ ಅಲ್ಲೇ ಪ್ರೋಸೆಸ್ ಮಾಡ್ತೀರಿ.
ಹಾಂ ಅಲ್ಲೇ ತಂದು ಅಲ್ಲೇ ಕ್ರಷಿಂಗ್ ಮಾಡೋದು. ಹ್ಞೂ ಹಾಂ, ಈಗಲೇ ಪ್ರೊಸೆಸ್ ಮಾಡ್ತೀವಿ.
ಅದರಿಂದ ನಿಮಗೆ ಒಂದು ಇಳುವರಿನೂ ಹಾಂ
ಕ್ವಾಲ್ ಕ್ವಾಲಿಟಿ ಜಾಗರಿ ಬರ್ತದೆ.
ಹಾಂ
ಜೊತೆಗೆ ಕಬ್ಬು ಹುಳಿ ಬಂದಂಗೆ ಬಂದಂಗೆ ಅದು ಕೆಡ್ತಾ ಇದೆ ಅಂತ ಕೆಲವ್ರು ಏನು ಮಾಡ್ತಾರೆ, ಎಂಟು ದಿವಸ ಅಥವಾ ಹತ್ತು ದಿವ್ಸ ಗಂಟ ಹರಿತಾರೆ, ಐದು ದಿವ್ಸ ಗಂಟ ಹರಿತಾರೆ.
ಹಾಂ ಓಕೆ ಹಾಂ ಓಕೆ
ಈ ಸಕ್ಕರೆ ಫ್ಯಾಕ್ಟ್ರಿಲಿ ಹತ್ತರಿಂದ ಹದಿನೈದು ಸಲ ಪ್ರೊಸೆಸ್ ಮಾಡ್ತಾರೆ.
ಹಾಂ ಹಾಂ
ಅವೆಲ್ಲ ಮಾಡಬೇಕಾಗಿಲ್ಲ, ಪ್ರೆಸ್ಸು ಅಲ್ಲೇ ತರಬೇಕು, ಅಲ್ಲೇ ಹರಿಬೇಕು. ಕ್ವಾಲಿಟಿ ಫುಡ್ ಬೇಕು ಅಂದರೆ.
ಮತ್ತು ಇಲ್ಲಿ ಏನೋ ಮಾಡಿದ್ರೆ ಇದೇನಿದೆ ಇದು ಬೆಲ್ಲದ ಪುಡಿನಾ ಇದು?
ಇದು ಬೆಲ್ಲದ ಪುಡಿ. ಯಾರು ಸಕ್ಕರೆ ಥರ ಬಳಸ್ಕೊಳ್ಳಿ ಕೇಳ್ತಾರೆ, ಅವ್ರಿಗೆ ಪುಡಿ ಮಾಡ್ತೀವಿ.
ಹಾಂ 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 ಓಕೆ.
ಇದನ್ನ ಸ್ಪೂನಲ್ಲಿ ತೆಗೆದು ಹಾಕೊಂಡು ಈಸಿಯಾಗಿ ತಿನ್ಬೋದು ಅನ್ನೋ ಉದ್ದೇಶ ಅಷ್ಟೇ
ಅದೇ ಒಟ್ಟು ಸಕ್ಕರೆಗೆ ಒಂದು ಆಲ್ಟರ್ನೇಟಿವ್ ಸಾವಯವ, ಒಂದು ಒಂದು ಶುಗರ್ ಇರೋರು ಕೂಡ ಬಳಸ್ಬೋದು ನನಗೆ.
ಅಷ್ಟೇ.
ಈಗ ಇಲ್ಲಿ ಇದೇನೋ ಒಂದು ಸೋಲಾರ್ ಥರ ಡ್ರೈಯರ್ ಮಾಡಿದರೆ ಎಲ್ಲೂ ಆಲೆ ಮನೆಯವ್ರ ಹತ್ರ ಇಲ್ಲ ಇದು. ಆ್ಯಕ್ಚುಲಿ ನಾನು ನೋಡ್ದಂಗೆ ಇದೇನು ವಿಶೇಷ ಏನು?
ಹ್ಞೂ ಇದು ಸೋಲಾರ್ ಸೋಲಾರ್ ಟನಲ್ ಡ್ರೈಯರ್ ಅಂತ,
ಯಾಕಂದರೆ ಇವತ್ತೆಲ್ಲ ಎಲ್ಲೇ ಹಾಂ ಹಾಂ ಹಾಂ
ಏರ್ ಟೈಟು.
ಓಕೆ ಹಾಂ ಹಾಂ
ಆಮೇಲೆ ಹೊರಗಡೆ ಇಪ್ಪತ್ತೈದು ಡಿಗ್ರಿ ಇದ್ರೆ ಒಳಗಡೆ ಮೂವತ್ತೈದು ಡಿಗ್ರಿ ಬರ್ತದೆ.
ಹೌದು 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 ಹಾಂ ಹಾಂ
ಮಳೆಗಾಲದಲ್ಲೆಲ್ಲ ಬೆಲ್ಲನ ತೇವಾಂಶ ತೆಗೆದು ಇದನ್ನ ಪ್ಯಾಕ್ ಮಾಡಿ ಅನ್ನೋ ಉದ್ದೇಶಕ್ಕೆ ಮಾಡಿದ್ದೀವಿ.
ಅಂದರೆ ಇದು ಮಳೆಗಾಲದಲ್ಲಿ ಭಾಳ ಅನುಕೂಲ ಆಗುತ್ತೆ.
ಮಳೆಗಾಲದಲ್ಲಿ ಅನುಕೂಲ ಆಯ್ತದೆ.
ಅದ್ರಲ್ಲಿ ನೀರಿನಂಶ ಇರೋದ್ರಿಂದ ಬೆಲ್ಲ ಬೇಗ ಜಿಗ್ತು ಜಿಂದ್ಬಿಡ್ತದೆ. ಅದ್ರ ಬದಲು ನೀರಿನಂಶ ಎಲ್ಲನೂ ನೀವು ತೆಗಿಯೋದಕ್ಕೆ ನೋಡಿ ವೀಕ್ಷಕರೇ, ಇದೊಂದು ವಿಶೇಷ.
ಹಾಂ ಹಾಂ ಹ್ಞೂ
ನಾನು ನೂರಾರು ಆಲೆ ಮನೆಗಳು ನೋಡಿದ್ದೀನಿ, ಒಂದು ಇಪ್ಪತ್ತು ವರ್ಷದಿಂದ ಬಯೋಗ್ಯಾಸ್ ಪ್ರಾಜೆಕ್ಟ್ ಎಲ್ಲ ಮಾಡಿದ್ದೀನಿ. ಬಟ್ ಆಲೆ ಮನೇಲಿ ಒಬ್ಬರು ರೈತರು ಒಂದು ವಿಭಿನ್ನವಾಗಿ ಆ ಸೋಲಾರು ಡ್ರೈಯರ್ಗಳನ್ನ ಭಾಳ ಒಂದು ಕಾಮನ್ ಆಗಿ ನೀವೆಲ್ಲ ಪಾಲಿ ಹೌಸು ಈ ಥರ ಎಲ್ಲೆಲ್ಲ ನೋಡಿದಿರ ಸೋಲಾರ್ ಡ್ರೈಯರ್ಗಳ, ಬಟ್ ಆಲೆ ಮನೆ ಬೆಲ್ಲಕ್ಕೋಸ್ಕರ ಮಾಡ್ಕೊಂಡಿರೋ ಡ್ರೈಯರ್ನ ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದೀನಿ. ಅದನ್ನೇ ಈಗ ದೇವೇಗೌಡರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ಮಳೆಗಾಲದಲ್ಲಿ ಬೆಲ್ಲನ ಒಣಗ್ಸೋದು ಕಷ್ಟ, ಜಿನುಗ್ತಾ ಇರ್ತದೆ ಅಂತ. ಅದಕ್ಕೊಂದು ಆಲ್ಟರ್ನೇಟಿವ್ನ ಒಂದು ಸೈಂಟಿಫಿಕ್ ಆಗಿ ಕಂಡುಹಿಡ್ಕೊಂಡಿದ್ದಾರೆ. ಇಲ್ಲೇ ನೋಡ್ಬೋದು ನೋಡಿ, ಪ್ಯೂರ್ ಸಾವಯವ ಅಂದರೆ ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಹೋದಕ್ಕೆ ಆ ಕಲರ್ಗಳು ನೋಡಿ ಅಷ್ಟು ಚೆನ್ನಾಗಿದೆ. ನೀವು ಎಲ್ಲೆಲ್ಲೋ ಹೋಗಿ ಎಲ್ಲೋ ಸಿಟಿಗಳಲ್ಲಿ ಮಾಲ್ಗಳ ಸಿಕ್ತು ಅಂದ್ಬಿಟ್ಟು ಸಾವಯವ ತಗೋಬೇಡಿ. ಇವರು ನಿಜವಾದ ರೈತರು, ಬೆಲ್ಲನೂ ಕೂಡ ಸಾವಯವದಲ್ಲಿ ಮಾಡ್ತಾರೆ, ಕಬ್ಬನ್ನು ಕೂಡ ಸಾವಯವದಲ್ಲಿ ಬೆಳೀತಾರೆ. ಇವ್ರದ್ದು ನಂಬರ್ ಇಲ್ಲಿರುತ್ತೆ. ನಿಮ್ಗೆ ಯಾರಿಗೆ ಏನಾದ್ರು ಬೆಲ್ಲ ಬೇಕು ಅಂದರೆ ನೇರವಾಗಿ ಇಂಥವ್ರು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋ ವ್ಯವಸ್ಥೆ ಮಾಡಿಕೊಡ್ತಾರೆ. ಅದೇನು ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ ಅದನ್ನು ಕೊಡ್ಬೋದು. ಆಗ್ಬೋದಾ ಗೌಡ್ರೆ? ನೀವೇನಾದ್ರು ನಮ್ಮ ಸಿಟಿಲಿ ಕೇಳಿ ನೋಡ್ತಾರೋ ವೀಕ್ಷಕರು ಸಾವಯವ ಬೆಲ್ಲ ಬೇಕು, ಪ್ಯೂರ್ ಬೇಕು ಅಂದರೆ ಅವ್ರು ಕಳಿಸ್ಕೊಡ್ಬೋದಾ?
ಆಗ್ಬೋದು ಸರ್, ಆಗ್ಬೋದು.
ನೀವು ನಿಮ್ಮದು ಒಂದು ಮೊಬೈಲ್ ನಂಬರ್ ಹೇಳ್ಬೋದಾ?
ಹೌದೌದು, ಕಳಿಸ್ತೀವಿ. Double nine double zero three triple triple eight zero three.
Double nine double zero three triple eight zero three. ಇನ್ನೊಂದು ಸತಿ ಕನ್ನಡದಲ್ಲಿ ಹೇಳ್ಬೋದಾ?
ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಮೂರು ಎಂಟು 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 ಸೊನ್ನೆ ಮೂರು.
ಹಾಂ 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 ಸೊನ್ನೆ ಮೂರು. ಇದು ವೀಕ್ಷಕರೇ, ಇದು ಶ್ರೀಯುತ ದೇವೇಗೌಡರವ್ರದ ಒಂದು ಮೊಬೈಲ್ ಸಂಖ್ಯೆ. ನಾನು ನೋಡಿದ್ದೀನಿ, ಎಲ್ಲೋ ಎಷ್ಟೋ ಕಡೆ ಬರೀ ಸಾವಯವ ಅಂತಾರೆ, ಅಲ್ಲಿ ಒಳಗಡೆ ಏನೇನೋ ಕೆಮಿಕಲ್ ಹಾಕ್ತಾ ಇರ್ತಾರೆ.
ಇದು.
ಇಲ್ಲಿ ಒಂದು ಪ್ಯೂರು ಆರ್ಗ್ಯಾನಿಕ್ ಬೆಲ್ಲ ತಯಾರು ಮಾಡ್ತಿದ್ದಾರೆ, ಅದೆಲ್ಲ ನಿಮ್ಮ ಮುಂದೆನೇ ಕಣ್ಮುಂದೆ ತೋರಿಸಿದ್ದೀನಿ. ಆಸಕ್ತಿ ಇರೋರು ಶ್ರೀಯುತ ದೇವೇಗೌಡರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇಷ್ಟು ವಿಷಯ ತಿಳಿಸ್ಕೊಟ್ಟ ದೇವೇಗೌಡರು ಮತ್ತು ಅವ್ರ ಪರಿಚಯ ಮಾಡಿಕೊಟ್ಟ ಶ್ರೀಯುತ ಸಿದ್ದರಾಜ್ ಅವ್ರಿಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀವಿ. ನಮಸ್ತೆ.